ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತೊಂದು ಎರಡು ಎರಡು ಸಾವಿರದ ಇಪ್ಪತ್ತಾರು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ತಂದೆಯ ಬಳಿ ಬಂದಿದ್ದೀರಾ ತಮ್ಮ ಮಲಗಿರುವಂತಹ ಅದೃಷ್ಟವನ್ನು ಬೆಳಗಿಸಿಕೊಳ್ಳಲು. ಅದೃಷ್ಟ ಬೆಳಗಿಸಿಕೊಳ್ಳುವುದು ಎಂದರೆ ಅರ್ಥ ವಿಶ್ವಕ್ಕೆ ಮಾಲೀಕರಾಗುವುದಾಗಿದೆ. ಪ್ರಶ್ನೆ: ಯಾವ ಆಹಾರ ತಾವು ಮಕ್ಕಳನ್ನು ತಂದೆಯ ಸಮಾನ ಬುದ್ಧಿವಂತರನ್ನಾಗಿ ಮಾಡುತ್ತದೆ? ಉತ್ತರ: ಇದು ವಿದ್ಯಾಭ್ಯಾಸವಾಗಿದೆ. ತಾವು ಮಕ್ಕಳ ಬುದ್ಧಿಗೆ ಆಹಾರ. ಈ ವಿದ್ಯಾಭ್ಯಾಸವೇ ತಾವು ಮಕ್ಕಳ ಬುದ್ಧಿಗೆ ಆಹಾರವಾಗಿದೆ. ಯಾರು ಪ್ರತಿನಿತ್ಯ ಈ ವಿದ್ಯೆಯನ್ನು ಓದುತ್ತಾರೆ, ಅಂದರೆ ಅರ್ಥ ಈ ಆಹಾರವನ್ನು ತೆಗೆದುಕೊಳ್ಳುತ್ತಾರೆ, ಅವರ ಬುದ್ಧಿ ಪಾರಸವಾಗುವುದು. ಪಾರಸನಾಥ ತಂದೆ ಬುದ್ಧಿವಂತರಿಗಿಂತಲೂ ಬುದ್ಧಿವಂತ ಆಗಿದ್ದಾರೆ. ಅವರು ತಮ್ಮನ್ನು ತಮ್ಮ ಸಮಾನ ಪಾರಸ ಬುದ್ಧಿ ಉಳ್ಳವರನ್ನಾಗಿ ಮಾಡುತ್ತಾರೆ. ಗೀತೆ: ಅದೃಷ್ಟವನ್ನು ಬೆಳಗಿಸಿಕೊಂಡು ಬಂದಿದ್ದೇನೆ. ಓಂ ಶಾಂತಿ. ಗೀತೆಯ ಸಾಲನ್ನು ಕೇಳುತ್ತಿದ್ದಂತೆಯೇ ಮಧುರಾತಿ ಮಧುರ ಮಕ್ಕಳಿಗೆ ರೋಮಾಂಚನವಾಗಬೇಕು. ಇರುವುದಂತೂ ಕಾಮನ್ ಗೀತೆಯಾಗಿದೆ, ಆದರೆ ಇದರ ಸಾರವನ್ನು ಮತ್ತಾರು ತಿಳಿದುಕೊಂಡಿಲ್ಲ. ತಂದೆಯೇ ಬಂದು ಗೀತೆ, ಶಾಸ್ತ್ರ ಮುಂತಾದವುಗಳ ಅರ್ಥವನ್ನು ತಿಳಿಸುತ್ತಾರೆ. ಮಧುರಾತಿ ಮಧುರ ಮಕ್ಕಳು ಇದನ್ನು ಸಹ ತಿಳಿದುಕೊಂಡಿದ್ದೀರಾ. ಕಲಿಯುಗದಲ್ಲಿ ಎಲ್ಲರ ಅದೃಷ್ಟ ಮಲಗಿದೆ, ಸತ್ಯಯುಗದಲ್ಲಿ ಎಲ್ಲರ ಅದೃಷ್ಟ ಬೆಳಗಿರುತ್ತದೆ. ಮಲಗಿರುವ ಅದೃಷ್ಟವನ್ನು ಬೆಳಗಿಸುವವರು, ಶ್ರೀಮತ ಕೊಡುವವರು ಅಥವಾ ಪುರುಷಾರ್ಥಿಗಳನ್ನಾಗಿ ಮಾಡುವವರು ಒಬ್ಬ ತಂದೆಯಾಗಿದ್ದಾರೆ. ಅವರೇ ಕುಳಿತು ಮಕ್ಕಳ ಅದೃಷ್ಟವನ್ನು ಬೆಳಗಿಸುತ್ತಾರೆ. ಹೇಗೆ ಮಕ್ಕಳು ಜನ್ಮ ಪಡೆದರೆ ಅದೃಷ್ಟ ಬೆಳಗುವುದು. ಮಕ್ಕಳು ಜನ್ಮ ಪಡೆದ ಕೂಡಲೇ ಅವರಿಗೆ ಇದು ಗೊತ್ತಾಗತ್ತೆ, ನಮ್ಮ ವಾರಿಸಿವರು ಎಂದು. ಇಲ್ಲಿ ಬೇಹದ್ದಿನ ಮಾತಾಗಿದೆ. ಮಕ್ಕಳು ತಿಳಿದುಕೊಂಡಿದ್ದೀರಾ, ಕಲ್ಪಕಲ್ಪವು ನಮ್ಮ ಅದೃಷ್ಟ ಬೆಳಗುವುದು, ನಂತರ ಮಲಗುವುದು. ಪಾವನರಾದಾಗ ಅದೃಷ್ಟ ಬೆಳಗಿರುತ್ತದೆ. ಪಾವನ ಗೃಹಸ್ಥ ಆಶ್ರಮ ಎಂದು ಹೇಳಲಾಗುವುದು. ಆಶ್ರಮ ಎಂಬ ಅಕ್ಷರ ಪವಿತ್ರವಾಗಿರುತ್ತದೆ. ಪವಿತ್ರ ಗೃಹಸ್ಥ ಆಶ್ರಮ. ಅದಕ್ಕೆ ವಿರುದ್ಧವಾಗಿರುವಂತಹದ್ದು ಮತ್ತೆ ಅಪವಿತ್ರ ಪತಿತ ಗೃಹಸ್ಥ ಧರ್ಮ. ಆಶ್ರಮ ಅಂತ ಹೇಳುವುದಿಲ್ಲ.
ಗೃಹಸ್ಥ ಧರ್ಮವಂತೂ ಎಲ್ಲರದ್ದು ಇದ್ದೇ ಇದೆ. ಪ್ರಾಣಿಗಳಲ್ಲಿಯೂ ಕೂಡ ಗೃಹಸ್ಥ ಧರ್ಮ ಇದೆ. ಮಕ್ಕಳಂತೂ ಎಲ್ಲರಿಗೂ ಆಗ್ತಾರಲ್ವ, ಪ್ರಾಣಿಗಳಿಗೂ ಮಕ್ಕಳಿರತ್ತೆ. ಪ್ರಾಣಿಗಳಿಗೂ ಹೇಳಲಾಗತ್ತೆ ಗೃಹಸ್ಥ ಧರ್ಮದಲ್ಲಿದ್ದ ಇದೆ ಎಂದು. ಈಗ ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಸ್ವರ್ಗದಲ್ಲಿ ಪವಿತ್ರ ಗೃಹಸ್ಥ ಆಶ್ರಮದಲ್ಲಿ ಇದ್ದೆವು, ದೇವಿ ದೇವತೆಗಳಾಗಿದ್ದೆವು. ಅವರ ಮಹಿಮೆ ಗಾಯನ ಮಾಡಲಾಗುವುದು. ಸರ್ವಗುಣ ಸಂಪನ್ನರು, ಹದಿನಾರು ಕಲಾ ಸಂಪೂರ್ಣರು, ಸಂಪೂರ್ಣ ನಿರ್ವಿಕಾರಿಗಳು. ನೀವು ಸ್ವಯಂ ಗಾಯನ ಮಾಡುತ್ತಾ ಇದ್ರಿ. ಈಗ ತಿಳಿದುಕೊಂಡಿದ್ದೀರಾ, ನಾವು ಮನುಷ್ಯರಿಂದ ದೇವತೆಗಳು ಪುನಃ ಆಗುತ್ತಿದ್ದೇವೆ. ಗಾಯನವೂ ಇದೆ, ಮನುಷ್ಯರಿಂದ ದೇವತೆಗಳು ಯಾವುದೇ ಯುದ್ಧವಿಲ್ಲದೆ ಆಗುತ್ತಾರೆಂದು. ಬ್ರಹ್ಮ ವಿಷ್ಣು ಶಂಕರರಿಗೆ ದೇವತೆಗಳೆಂದು ಹೇಳಲಾಗುವುದು. ಬ್ರಹ್ಮ ದೇವತಾಯ ನಮಃ, ಮತ್ತೆ ಹೇಳುತ್ತಾರೆ ಶಿವ ಪರಮಾತ್ಮಾಯ ನಮಃ. ಈಗ ಅದರ ಅರ್ಥವನ್ನು ಸಹ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ. ಅವರಂತೂ ಅಂಧಶ್ರದ್ಧೆಯಿಂದ ಹೇಳುತ್ತಾರೆ. ಈಗ ಶಂಕರ ದೇವತಾಯ ನಮಃ ಎಂದು ಹೇಳುತ್ತಾರೆ. ಶಿವನಿಗಾಗಿ ಹೇಳುತ್ತಾರೆ ಶಿವ ಪರಮಾತ್ಮಾಯ ನಮಃ ಅಂದಾಗ ವ್ಯತ್ಯಾಸ ಆಯಿತು ಅಲ್ವಾ? ಅವರು ದೇವತೆಗಳಾದರೂ ಇವರು ಪರಮಾತ್ಮ, ಶಿವ ತಂದೆ ಪರಮಾತ್ಮ ಆದರು. ಶಿವ ಮತ್ತು ಶಂಕರರಿಗೆ ಒಬ್ಬರೇ ಎಂದು ಹೇಳಲಾಗುವುದಿಲ್ಲ. ತಾವು ತಿಳಿದುಕೊಂಡಿದ್ದೀರ, ನಾವು ಕಲ್ಲು ಬುದ್ಧಿ ಉಳ್ಳವರಾಗಿದ್ದೆವು, ಈಗ ಪಾರಸ ಬುದ್ಧಿ ಉಳ್ಳವರಾಗುತ್ತಿದ್ದೇವೆ. ಪಾರಸ ಬುದ್ಧಿಯಿಂದ ಕಲ್ಲು ಬುದ್ಧಿ ಆಗಲೇಬೇಕು. ಎಲ್ಲರಿಗಿಂತ ಬುದ್ಧಿವಂತರಿಗಿಂತ ಬುದ್ಧಿವಂತ ಒಬ್ಬ ತಂದೆಯಾಗಿದ್ದಾರೆ. ಈಗ ತಮ್ಮ ಬುದ್ಧಿಯಲ್ಲಿ ಆ ಒಂದು ದಮ್ಮು ಶಕ್ತಿಯೇ ಇಲ್ಲ. ತಂದೆ ಅಂತಹವರಿಗೆ ಕುಳಿತು ಜ್ಞಾನ ತಿಳಿಸಿ ಪಾರಸ ಬುದ್ಧಿ ಉಳ್ಳವರನ್ನಾಗಿ ಮಾಡುತ್ತಾರೆ. ತಾವು ಇಲ್ಲಿ ಬಂದಿದ್ದೀರಾ ಪಾರಸ ಬುದ್ಧಿ ಉಳ್ಳವರಾಗಲು. ಪಾರಸನಾಥನ ಮಂದಿರವಿದೆ, ಅಲ್ಲಿ ಮೇಳವಾಗುತ್ತದೆ. ಆದರೆ ಅದು ಯಾರಿಗೂ ಗೊತ್ತಿಲ್ಲ ಪಾರಸನಾಥ ಯಾರು ಎಂಬುದು. ವಾಸ್ತವದಲ್ಲಿ ಪಾರಸವಾಗಿ ಮಾಡುವವರು ತಂದೆಯೇ ಆಗಿದ್ದಾರೆ. ಅವರಾಗಿದ್ದಾರೆ ಬುದ್ಧಿವಂತರಿಗಿಂತಲೂ ಬುದ್ಧಿವಂತರು ಶಿವ ತಂದೆ. ಈ ಜ್ಞಾನ ತಾವು ಮಕ್ಕಳ ಬುದ್ಧಿಗಾಗಿ ಆಹಾರವಾಗಿದೆ. ಇದರಿಂದ ಬುದ್ಧಿ ಎಷ್ಟು ಪರಿವರ್ತನೆಯಾಗುವುದು. ಈ ಪ್ರಪಂಚ ಮುಳ್ಳುಗಳ ಕಾಡಾಗಿದೆ. ಎಷ್ಟೆಲ್ಲ ಪರಸ್ಪರದಲ್ಲಿ ದುಃಖ ಕೊಡುತ್ತಾರೆ. ಈಗ ಇರುವುದೇ ತಮೋ ಪ್ರಧಾನ ರವರವ ನರಕ. ಗರುಡ ಪುರಾಣದಲ್ಲಂತೂ ಬಹಳ ರೋಚಕ ಮಾತುಗಳನ್ನು ಬರೆದಿದ್ದಾರೆ. ಈಗ ತಾವು ಮಕ್ಕಳ ಬುದ್ಧಿಗೆ ಆಹಾರ ಸಿಗುತ್ತಿದೆ. ಬೇಹದ್ದಿನ ತಂದೆ ಆಹಾರ ಕೊಡುತ್ತಿದ್ದಾರೆ. ಇದಾಗಿದೆ ವಿದ್ಯಾಭ್ಯಾಸ. ಇದಕ್ಕೆ ಜ್ಞಾನ ಅಮೃತ ಎಂದು ಹೇಳಲಾಗುವುದು.
ಯಾವುದೇ ಜಲದ ಮಾತಂತೂ ಇಲ್ಲ. ಈ ಕಾಲದಲ್ಲಿ ಎಲ್ಲ ವಸ್ತುಗಳಿಗೆ ಅಮೃತವೆಂದು ಹೇಳುತ್ತಾರೆ. ಗಂಗಾ ಜಲಕ್ಕೂ ಅಮೃತವೆಂದು ಹೇಳುತ್ತಾರೆ. ದೇವತೆಗಳ ಕಾಲುಗಳನ್ನು ತೊಳೆದು ನೀರನ್ನು ಇಡುತ್ತಾರೆ, ಅದಕ್ಕೆ ಅಮೃತವೆಂದು ಹೇಳುತ್ತಾರೆ. ಈಗ ಇದನ್ನು ಸಹ ಬುದ್ಧಿಯಿಂದ ತಿಳಿದುಕೊಳ್ಳಬೇಕಾಗಿರುವ ಮಾತಾಗಿದೆ ಅಲ್ವಾ? ಈ ಅಂಚಲಿ ಅಮೃತವಾಗಿದೆಯಾ? ಅಂದರೆ ಬಾಬಾ ಕೊಡುವಂತಹ ಜ್ಞಾನ ಅಮೃತವಾಗಿದೆಯಾ? ಪತಿತ ಪಾವನಿ ಗಂಗೆಯ ಜಲ ಅಮೃತವಾಗಿದೆಯಾ? ಜ್ಞಾನ ಯಾರು ಬಾಬಾ ಕೊಡ್ತಾರೆ? ಸೊ ಬಾಬ್ರೂರಿಗೆ ಪತಿತರನ್ನು ಪಾವನ ಮಾಡುವಂತಹ ತಂದೆ ಎಂದು ಹೇಳಲಾಗುವುದು. ಗಂಗಾ ಜಲಕ್ಕೋಸ್ಕರ ಪತಿತ ಪಾವನಿ ಅಂತ ಹೇಳುತ್ತಾರೆ, ಆದರೆ ಪತಿತರನ್ನು ಪಾವನ ಮಾಡುವುದಿಲ್ಲ. ಹೇಳುತ್ತಾರೆ ಮನುಷ್ಯರು ಶರೀರ ಬಿಟ್ಟರೆ ಗಂಗಾ ಜಲ ಮುಖದಲ್ಲಿ ಬಾಯಲ್ಲಿರಬೇಕೆಂದು ತೋರಿಸುತ್ತಾರೆ. ಅರ್ಜುನ ಬಾಣ ಬಿಟ್ಟರು ಮತ್ತು ಅಮೃತ ಜಲವನ್ನು ಕುಡಿಸಿದರು. ತಾವು ಮಕ್ಕಳು ಯಾವುದೇ ಬಾಣವನ್ನು ಬಿಡುವುದಿಲ್ಲ. ಒಂದು ಹಳ್ಳಿ ಇದೆ, ಅಲ್ಲಿ ಬಾಣಗಳಿಂದ ಯುದ್ಧ ಮಾಡುತ್ತಾರೆ. ಅಲ್ಲಿನ ರಾಜರಿಗೆ ಈಶ್ವರನ ಅವತಾರ ಅಂತ ಹೇಳ್ತಾರೆ. ಅಲ್ಲಿನ ರಾಜನಿಗೆ ಈಶ್ವರನ ಅವತಾರವೆಂದು ಹೇಳುತ್ತಾರೆ. ಈಗ ಈಶ್ವರನ ಅವತಾರವಂತೂ ಯಾರೂ ಇರಲು ಸಾಧ್ಯವಿಲ್ಲ. ವಾಸ್ತವದಲ್ಲಿ ಸತ್ಯ ಸತ್ಯವಾದ ಸದ್ಗುರು ಒಬ್ಬ ತಂದೆಯಾಗಿದ್ದಾರೆ. ಅವರು ಸರ್ವರ ಸದ್ಗತಿ ದಾತ ಆಗಿದ್ದಾರೆ. ಎಲ್ಲ ಆತ್ಮರನ್ನು ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತಾರೆ. ತಂದೆಯ ವಿನಃ ವಾಪಸ್ ಯಾರೂ ಕರೆದುಕೊಂಡು ಹೋಗಲು ಸಾಧ್ಯವಿಲ್ಲ. ಬ್ರಹ್ಮತತ್ವದಲ್ಲಿ ಲೀನವಾಗುವಂತಹ ಮಾತೇ ಇಲ್ಲ. ಈ ನಾಟಕ ತಯಾರಾಗಿದೆ. ಸೃಷ್ಟಿಯ ಚಕ್ರ ಅನಾದಿಯಾಗಿ ಸುತ್ತುತ್ತಲೇ ಇರುವುದು. ವಿಶ್ವದ ಭೂಗೋಳ ಚರಿತ್ರೆ ಹೇಗೆ ಪುನರಾವರ್ತನೆ ಆಗುವುದು ಇದನ್ನು ತಾವು ಈಗ ತಿಳಿದುಕೊಂಡಿದ್ದೀರಾ, ಮತ್ತಾರೂ ಸಹ ತಿಳಿದುಕೊಂಡಿಲ್ಲ. ಮನುಷ್ಯರು ಅಂದರೆ ಅರ್ಥ ಆತ್ಮರು ತಮ್ಮ ತಂದೆ ರಚಯಿತನನ್ನೇ ತಿಳಿದುಕೊಂಡಿಲ್ಲ. ಅವರನ್ನು ನೆನಪು ಮಾಡಲು ಓ ಗಾಡ್ ಫಾದರ್ ಎಂದು ಕರೆಯುತ್ತಾರೆ, ಆದರೆ ತಿಳಿದುಕೊಂಡಿಲ್ಲ. ಹದ್ದಿನ ತಂದೆಯನ್ನು ಎಂದಿಗೂ ಗಾಡ್ ಫಾದರ್ ಎಂದು ಕರೆಯುವುದಿಲ್ಲ. ಗಾಡ್ ಫಾದರ್ ಎಂಬ ಅಕ್ಷರ ಬಹಳ ಗೌರವದಿಂದ ಹೇಳುತ್ತಾರೆ. ಅವರಿಗಾಗಿ ಗಾಯನ ಮಾಡುತ್ತಾರೆ, ಪತಿತ ಪಾವನ, ದುಃಖಹರ್ತ, ಸುಖಕರ್ತ. ಒಂದು ಕಡೆ ಹೇಳುತ್ತಾರೆ ಅವರು ದುಃಖಹರ್ತ ಸುಖಕರ್ತ ಆಗಿದ್ದಾರೆಂದು. ಯಾವಾಗ ಯಾವುದೇ ದುಃಖವಾಗತ್ತೆ ಅಥವಾ ಮಗು ಶರೀರ ಬಿಡ್ತಾರೆ, ಆಗ ಹೇಳ್ತಾರೆ ಈಶ್ವರನೇ ಸುಖ ದುಃಖ ಎಲ್ಲವನ್ನೂ ಕೊಡುತ್ತಾರೆ ಎಂದು. ಈಶ್ವರ ನಮ್ಮ ಮಗುವನ್ನು ತೆಗೆದುಕೊಂಡರು ಅಂತ ಹೇಳ್ತಾರೆ. ಮತ್ತೇನು ಮಾಡ್ತಾರೆ? ಈಗ ಒಂದು ಕಡೆ ಮಹಿಮೆ ಮಾಡ್ತಾರೆ, ಮತ್ತೊಂದು ಕಡೆ ಈಶ್ವರನಿಗೆ ನಿಂದನೆ ಮಾಡುತ್ತಾರೆ. ಹೇಳ್ತಾರೆ ಈಶ್ವರನ್ ಮಗುವನ್ನು ಕೊಟ್ಟರು ಅಂತ. ಮತ್ತೆ ಒಂದು ವೇಳೆ ಅವ್ರು ವಾಪಸ್ ತಗೊಂಡ್ರು ಅಂದರೆ ಅಳೋದು ಯಾಕೆ? ಭಗವಂತನೇ ಕೊಟ್ಟರು ಎಲ್ಲ ಅಂತ ಹೇಳ್ತಾರೆ. ಒಂದು ವೇಳೆ ವಾಪಸ್ ತಗೊಂಡ್ರೆ ಅಳೋದು ಯಾಕೆ? ಈಶ್ವರನ ಬಳಿನೇ ಹೋದರು ಅಲ್ವಾ? ಸತ್ಯಯುಗದಲ್ಲಿ ಎಂದಿಗೂ ಯಾರೂ ಅಳುವುದಿಲ್ಲ.
ಬಾಬಾ ತಿಳಿಸುತ್ತಾರೆ, ಅಳುವ ಅವಶ್ಯಕತೆ ಇಲ್ಲ. ಆತ್ಮ ತನ್ನ ಲೆಕ್ಕಾಚಾರದ ಅನುಸಾರವಾಗಿ ಮತ್ತೆ ಪಾತ್ರವನ್ನು ಅಭಿನಯಿಸಬೇಕಾಗುವುದು. ಜ್ಞಾನವಿಲ್ಲದ ಕಾರಣ ಮನುಷ್ಯರು ಎಷ್ಟು ಅಳುತ್ತಾರೆ, ಹೇಗೆ ಪಾಗಲಾಗ್ಬಿಡ್ತಾರೆ. ಇಲ್ಲಂತೂ ತಂದೆ ತಿಳಿಸುತ್ತಾರೆ, ಅಮ್ಮ ಸತ್ತರೂ ಸಹ ಅಲ್ವಾ ತಿನ್ನಬೇಕು. ಅಂದರೆ ಅರ್ಥ ನಷ್ಟ ಮೋಹಿ ಆಗಿರಬೇಕು, ಯಾವುದೇ ಮೋಹ ಇರಬಾರದು. ನಮಗಂತೂ ಒಬ್ಬ ಬೇಹದ್ದಿನ ತಂದೆ ಇದ್ದಾರೆ, ಮತ್ತಾರೂ ಇಲ್ಲ. ಆ ಸ್ಥಿತಿ ತಯಾರಾಗಬೇಕು. ಅಂತಹ ಅವಸ್ಥೆ ಮಕ್ಕಳದು ಇರಬೇಕು. ಮೋಹಜೀತ ರಾಜನ ಕಥೆಯೂ ಸಹ ಕೇಳಿದ್ದೀರಾ ಅಲ್ವಾ? ಇದಾಗಿದೆ ಎಲ್ಲ ದಂತಕಥೆಗಳು. ಸತ್ಯಯುಗದಲ್ಲಿ ಎಂದಿಗೂ ದುಃಖದ ಮಾತೇ ಇರುವುದಿಲ್ಲ, ಎಂದಿಗೂ ಅಕಾಲ ಮೃತ್ಯುವೂ ಆಗುವುದಿಲ್ಲ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಈಗ ಕಾಲನ ಮೇಲೆ, ಮೃತ್ಯುವಿನ ಮೇಲೆ ವಿಜಯ ಪಡೆಯುತ್ತೇವೆ. ತಂದೆಗೆ ಮಹಾಕಾಲ ಎಂದು ಹೇಳಲಾಗುವುದು. ಕಾಲರ ಕಾಲ ತಂದೆ ತಮಗೆ ಮೃತ್ಯುವಿನ ಮೇಲೆ ವಿಜೇತರನ್ನಾಗಿ ಮಾಡುತ್ತಾರೆ. ಅಂದರೆ ಅರ್ಥ, ಎಂದಿಗೂ ಮೃತ್ಯು ಬರುವುದಿಲ್ಲ. ಮೃತ್ಯು ಆತ್ಮನನ್ನು ತೆಗೆದುಕೊಂಡು ಹೋಗುವುದಿಲ್ಲ, ಆತ್ಮನನ್ನು ತಿನ್ನುವುದಿಲ್ಲ. ಆತ್ಮ ಒಂದು ಶರೀರ ಬಿಟ್ಟು ಮತ್ತೊಂದು ಶರೀರವನ್ನು ಪಡೆದುಕೊಳ್ಳುತ್ತದೆ. ಅದಕ್ಕೆ ಹೇಳಲಾಗತ್ತೆ ಮೃತ್ಯು ಅಂತ ಹೇಳಿಬಿಟ್ಟು, ಮೃತ್ಯು ತಿಂದು ಹೋಯಿತು ಅಂತ. ಬಾಕಿ ಮೃತ್ಯು ಯಾವುದೇ ವಸ್ತು ಅಲ್ಲ. ಮನುಷ್ಯರು ಮಹಿಮೆ ಮಾಡುತ್ತಾರೆ, ತಿಳಿದುಕೊಳ್ಳುವುದು ಏನೂ ಇಲ್ಲ. ಗಾಯನವೂ ಇದೆ, ಅಚ್ಚತಂ ಕೇಶವಂ, ಅರ್ಥವನ್ನು ತಿಳಿದುಕೊಂಡಿಲ್ಲ. ಬಿಲ್ಕುಲ್ ಮನುಷ್ಯರು ತಿಳುವಳಿಕೆಯಿಂದ ಹೊರಗಿದ್ದಾರೆ. ತಂದೆ ತಿಳಿಸುತ್ತಾರೆ, ಈ ಪಂಚವಿಕಾರಗಳು ನಿಮ್ಮ ಬುದ್ಧಿಯನ್ನು ಎಷ್ಟು ಕೆಟ್ಟದಾಗಿ ಮಾಡಿದ್ದ ಮಾಡಿದೆ ಅಂದರೆ ಕೆಡಿಸ್ಬಿಟ್ಟಿವೆ. ಎಷ್ಟೆಲ್ಲ ಮನುಷ್ಯರು ಬದ್ರಿನಾಥಗೆ ಹೋಗ್ತಾರೆ. ಇವತ್ತು ಎರಡು ಲಕ್ಷ ಜನ ಹೋದರು ಅಂದರೆ ಮತ್ತೆ ನಾಲ್ಕು ಲಕ್ಷ ಜನ, ಈ ರೀತಿ ಮತ್ತೆ ಜಾಸ್ತಿ ಜನ ಹೋಗ್ತಾರೆ. ದೊಡ್ಡ ದೊಡ್ಡ ಆಫೀಸರ್ಸು ಹೋಗ್ತಾರೆ ತೀರ್ಥಯಾತ್ರೆ ಮಾಡಲಿಕ್ಕೆ. ನೀವಂತೂ ಜಾಸ್ತಿ ಹೋಗಲ್ಲ. ಅವ್ರು ಹೇಳ್ತಾರೆ ಈ ಬಿ ಕೇಸ್ ಅಂತೂ ನಾಸ್ತಿಕರಪ್ಪ ಅಂತ ಹೇಳಿ, ಏಕೆಂದರೆ ಅವರು ಭಕ್ತಿನೇ ಮಾಡಲ್ಲ ಅಂತ ಅಂದ್ಕೊಳ್ತಾರೆ. ನೀವು ಹೇಳ್ತೀರಾ ಭಗವಂತನನ್ನು ತಿಳ್ಕೊಳ್ಳದೆ ಇರುವವರು ನಾಸ್ತಿಕರು, ನಾವಲ್ಲ. ನಾವು ಬಲೆ ಎಲ್ಲ ಕಡೆ ಓಡಾಡಲ್ಲ, ಆದರೆ ಭಗವಂತನನ್ನು ಅರ್ಥ ಮಾಡ್ಕೊಂಡಿದ್ದೀವಿ, ಅವರನ್ನು ತಿಳ್ಕೊಂಡಿದ್ದೀವಿ, ಅವರನ್ನು ನೆನಪು ಮಾಡ್ತೀವಿ. ನಾವು ಆಸ್ತಿಕರು, ನಾಸ್ತಿಕರಲ್ಲ. ತಂದೆಯನ್ನು ತಿಳ್ಕೊಂಡೇ ಇರಲ್ಲ ಅಲ್ವಾ? ಅದಕ್ಕೋಸ್ಕರ ಅಂತಹವರಿಗೆ ನಾಸ್ತಿಕರು ಅಂತ ಹೇಳಲಾಗತ್ತೆ, ಮತ್ತು ಆರ್ಫನ್ಸ್ ಅಂತ ಹೇಳಲಾಗತ್ತೆ, ಅನಾಥರು ಎಂದು. ಈ ಪ್ರಪಂಚವೇ ಅನಾಥರ ಪ್ರಪಂಚವಾಗಿದೆ. ಎಷ್ಟೆಲ್ಲ ಪರಸ್ಪರದಲ್ಲಿ ಜಗಳ ಕಲಹ ಮಾಡಿಕೊಳ್ಳುತ್ತಿರುತ್ತಾರೆ. ಪೂರ್ತಿ ಪ್ರಪಂಚ ಬಾಬಾರವರ ಮನೆಯಾಗಿದೆ ಅಲ್ವಾ? ಬಾಬಾರವರು ಪೂರ್ತಿ ಪ್ರಪಂಚದ ಮಕ್ಕಳನ್ನ ಪತಿತರಿಂದ ಪಾವನ ಮಾಡಲು ಬಂದಿದ್ದಾರೆ. ಅರ್ಧ ಕಲ್ಪ ಪಾವನ ಪ್ರಪಂಚವಿತ್ತು. ಗಾಯನವೂ ಇದೆ, ರಾಮ ರಾಜ, ರಾಮ ಪ್ರಜೆ, ರಾಮ ಸಾಹುಕಾರ.
ಅಲ್ಲಿ ಮತ್ತೆ ಅಧರ್ಮದ ಮಾತು ಹೇಗೆ ಇರಲು ಸಾಧ್ಯ? ಹೇಳುತ್ತಾರೆ, ಅಲ್ಲಿ ಹುಲಿ ಮತ್ತು ಕುರಿ ಎರಡು ಒಟ್ಟಿಗೆ ನಿಂತು ನೀರು ಕುಡಿಯುತ್ತದೆ. ಮತ್ತೆ ಅಲ್ಲಿ ರಾವಣ ಎಲ್ಲಿಂದ ಬಂದರು ತಿಳಿದುಕೊಳ್ಳುವುದೇ ಇಲ್ಲ. ಹೊರಗಿನವರಿಗೆ ಇಂತಹ ಮಾತುಗಳು ಹೇಳಿದರೆ ನಗ್ತಾರೆ, ಇಂಥ ಮಾತುಗಳನ್ನೆಲ್ಲ ಕೇಳಿ ನಗ್ತಾರೆ, ಯಾಕೆಂದರೆ ಅವರಿಗೆ ಗೊತ್ತಿಲ್ಲ ಅಲ್ವಾ? ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಈಗ ಜ್ಞಾನ ಸಾಗರ ತಂದೆ ಬಂದು ನಮಗೆ ಜ್ಞಾನ ಕೊಡುತ್ತಿದ್ದಾರೆ. ಇದು ಪತಿತ ಪ್ರಪಂಚವಾಗಿದೆ ಅಲ್ವಾ? ಈಗ ಪ್ರೇರಣೆಯಿಂದ ಪತಿತರನ್ನ ಹೇಗೆ ಪಾವನ ಮಾಡುವುದು? ಪಾವನ ಮಾಡ್ತಾರ ಬಾಬಾ ಬರೀ ಪ್ರೇರಣೆಯಿಂದ ಇಲ್ಲ. ತಂದೆಯನ್ನ ಕರೆಯುತ್ತೇವೆ, ಏ ಪತಿತ ಪಾವನ ಬನ್ನಿ, ನಮ್ಮನ್ನು ಪಾವನ ಮಾಡಿ ಎಂದು ಅಂದಾಗ ಅವಶ್ಯವಾಗಿ ತಂದೆ ಭಾರತದಲ್ಲಿಯೇ ಬರುತ್ತಾರೆ. ಈಗಲೂ ತಂದೆ ಹೇಳುತ್ತಾರೆ, ನಾನು ಜ್ಞಾನಸಾಗರ ಬಂದಿದ್ದೇನೆ, ನೀವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಶಿವ ತಂದೆಯಲ್ಲಿಯೇ ಪೂರ್ತಿ ಜ್ಞಾನ ಇದೆ. ಆ ತಂದೆಯ ಕುಳಿತು ಮಕ್ಕಳಿಗೆ ಎಲ್ಲ ಮಾತುಗಳನ್ನು ತಿಳಿಸುತ್ತಾರೆ. ಶಾಸ್ತ್ರಗಳಲ್ಲಿ ಎಲ್ಲ ದಂತಕಥೆಗಳಿವೆ. ಹೆಸರು ಇಡಲಾಗಿದೆ ವ್ಯಾಸ ಭಗವಂತ ಶಾಸ್ತ್ರ ತಯಾರು ಮಾಡಿದ್ರೆಂದು. ಈಗ ಆ ವ್ಯಾಸ ಆದರೂ ಭಕ್ತಿ ಮಾರ್ಗದವರು, ಇವರಾಗಿದ್ದರೆ ವ್ಯಾಸದೇವ ಶಿವ ತಂದೆ. ಅವರಿಗೆ ತಾವು ಮಕ್ಕಳು ಸುಖದೇವ ಆಗಿದ್ದೀರಾ. ಈಗ ತಾವು ಸುಖ ದೇವತೆಗಳಾಗಬೇಕು. ಸುಖದ ಆಸ್ತಿ ತಂದೆಯಿಂದ, ವ್ಯಾಸ ತಂದೆಯಿಂದ ಪಡೆಯುತ್ತಿದ್ದೀರಾ, ಶಿವ ತಂದೆಯಿಂದ, ಶಿವಾಚಾರ್ಯನಿಂದ. ವ್ಯಾಸನಿಗೆ ಮಕ್ಕಳು ನೀವಾಗಿದ್ದೀರಾ. ಆದರೆ ಮನುಷ್ಯರು ತಬ್ಬಿಬ್ಬಾಗಬಾರದು. ಅದಕ್ಕೋಸ್ಕರ ಹೇಳಲಾಗತ್ತೆ ಶಿವನ ಮಕ್ಕಳೆಂದು. ಶಿವನ ನಿಜವಾದ ಹೆಸರು ಬಾಬರು, ಭಗವಂತನ ನಿಜವಾದ ಹೆಸರು ಶಿವ ಅಂದಾಗ ಈಗ ತಂದೆ ಹೇಳುತ್ತಾರೆ, ಯಾವುದೇ ದೇಹದಾರಿಯನ್ನು ನೋಡಬೇಡಿ, ಶಿವನ ಸನ್ಮುಖದಲ್ಲಿ ಕುಳಿತಿದ್ದೀರಾ. ಆತ್ಮನನ್ನು ತಿಳಿದುಕೊಳ್ಳಲಾಗುವುದು, ಪರಮಾತ್ಮನನ್ನು ತಿಳಿದುಕೊಳ್ಳಲಾಗುವುದು. ಅವರು ಪರಂಪಿತ ಪರಮಾತ್ಮ ಶಿವ ಆಗಿದ್ದಾರೆ. ಅವರೇ ಬಂದು ಪತಿತರಿಂದ ಪಾವನರಾಗುವ ಮಾರ್ಗವನ್ನು ತೋರಿಸುತ್ತಾರೆ. ತಂದೆ ಹೇಳುತ್ತಾರೆ, ನಾನು ತಾವು ಆತ್ಮರಿಗೆ ತಂದೆಯಾಗಿದ್ದೇನೆ. ಆತ್ಮನಿಗೆ ರಿಯಲೈಸ್ ಮಾಡಿಸಲಾಗುವುದು, ನೋಡಲಾಗುವುದಿಲ್ಲ. ಆತ್ಮನ ಬಗ್ಗೆ ತಿಳಿದುಕೊಳ್ಳಲಾಗುವುದು, ನೋಡಲಾಗುವುದಿಲ್ಲ. ತಂದೆ ಕೇಳುತ್ತಾರೆ, ಈಗ ತಾವು ತಾವು ಆತ್ಮನನ್ನ ರಿಯಲೈಸ್ ಮಾಡಿಕೊಂಡಿದ್ದೀರಾ? ಇಷ್ಟು ಚಿಕ್ಕ ಆತ್ಮನಲ್ಲಿ ಅವಿನಾಶಿ ಪಾತ್ರ ಅಡಕವಾಗಿದೆ. ಹೀಗೆ ಒಂದು ರಿಕಾರ್ಡ್ ಇದೆ ಅಂತಾರೆ ಬಾಬಾ. ತಾವು ತಿಳಿದುಕೊಂಡಿದ್ದೀರಾ, ನಾವು ಆತ್ಮವೇ ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತೇವೆ. ಮೊದಲು ತಾವು ದೇಹ ಅಭಿಮಾನದಲ್ಲಿದ್ದಿರಿ, ಈಗ ದೇಹಿ ಅಭಿಮಾನಿಗಳಾಗಿದ್ದೀರಾ. ತಾವು ತಿಳಿದುಕೊಂಡಿದ್ದೀರಾ, ನಾವು ಆತ್ಮ ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಳ್ಳುತ್ತೇವೆ, ಅಂತ್ಯವಂತೂ ಆಗುವುದಿಲ್ಲ. ಕೆಲವರು ಕೇಳ್ತಾರೆ, ಡ್ರಾಮಾ ಎಂದಿನಿಂದ ಪ್ರಾರಂಭವಾಯಿತೆಂದು. ಆದರೆ ಇದು ಅನಾದಿಯಾಗಿದೆ, ಎಂದಿಗೂ ವಿನಾಶವಾಗುವುದಿಲ್ಲ.
ಇದಕ್ಕೆ ಹೇಳಲಾಗುವುದು ಮಾಡಿ ಮಾಡಲ್ಪಟ್ಟ ಅವಿನಾಶಿ ವಿಶ್ವ ಡ್ರಾಮಾ ಎಂದು. ಅಂದಾಗ ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ, ಹೇಗೆ ಅವಿದ್ಯಾವಂತ ಮಕ್ಕಳಿಗೆ ಓದಿಸಲಾಗುವುದು. ಆತ್ಮವೇ ಶರೀರದಲ್ಲಿ ಇರುತ್ತದೆ. ಇದಾಗಿದೆ ಕಲ್ಲು ಬುದ್ಧಿ ಉಳ್ಳವರಿಗೋಸ್ಕರ ಆಹಾರ. ಹೀಗೆ ತಿಳುವಳಿಕೆ ಸಿಗುವುದು. ತಾವು ಮಕ್ಕಳಿಗಾಗಿ ಬಾಬರವರು ಚಿತ್ರ ಮಾಡಿಸುತ್ತಾರೆ, ಬಹಳ ಸಹಜವಾಗಿದೆ. ಇದಾಗಿದೆ ತ್ರಿಮೂರ್ತಿ ಬ್ರಹ್ಮ ವಿಷ್ಣು ಶಂಕರರ ಚಿತ್ರ. ಈಗ ಬ್ರಹ್ಮರವರಿಗೂ ತ್ರಿಮೂರ್ತಿ ಎಂದು ಯಾಕೆ ಹೇಳುವುದು? ದೇವ ದೇವ ಮಹಾದೇವ ಅಂತನೂ ಹೇಳ್ತಾರೆ. ಹ್ಮ್ ಒಂದರ ಮೇಲೆ ಒಂದು ಚಿತ್ರವನ್ನು ಇಡ್ತಾರೆ, ಆದರೆ ಅರ್ಥವನ್ನು ತಿಳಿದುಕೊಂಡಿಲ್ಲ. ಈ ಮಾತುಗಳು ಯಾವುದೇ ಶಾಸ್ತ್ರಗಳಲ್ಲಿ ಇಲ್ಲ. ತಂದೆ ಹೇಳುತ್ತಾರೆ, ನಾನು ಈ ಶರೀರದಲ್ಲಿ ಪ್ರವೇಶ ಮಾಡಿ ಇವರ ಮೂಲಕ ತಮಗೆ ತಿಳಿಸುತ್ತಿದ್ದೇನೆ. ಇವರನ್ನು ತಮ್ಮವರನ್ನಾಗಿ ಮಾಡಿಕೊಂಡಿದ್ದೇನೆ. ಇವರ ಅನೇಕ ಜನ್ಮಗಳ ಅಂತಿಮದಲ್ಲಿ ನಾನು ಬಂದಿದ್ದೇನೆ. ಇವರು ಸಹ ಪಂಚವಿಕಾರಗಳ ಸನ್ಯಾಸ ಮಾಡುತ್ತಾರೆ. ಸನ್ಯಾಸ ಮಾಡುವವರಿಗೆ ಯೋಗಿ ಋಷಿ ಎಂದು ಹೇಳಲಾಗುವುದು. ಈಗ ತಾವು ರಾಜ ಋಷಿ ಆಗಿದ್ದೀರಾ. ಪಂಚವಿಕಾರಗಳ ಸನ್ಯಾಸ ನೀವೇ ಮಾಡುತ್ತೀರಾ ಅಂದಾಗ ಹೆಸರು ಬದಲಾಗುವುದು. ತಾವು ರಾಜಯೋಗಿಗಳಾಗಿದ್ದೀರಾ, ತಾವು ಪ್ರತಿಜ್ಞೆ ಮಾಡುತ್ತೀರಾ. ಆ ಸನ್ಯಾಸಿಗಳು ಮನೆ ಮಠವನ್ನು ತ್ಯಜಿಸಿ ಹೊರಟು ಹೋಗುತ್ತಾರೆ. ಇಲ್ಲಂತೂ ಸ್ತ್ರೀ ಪುರುಷರು ಎಲ್ಲರೂ ಜೊತೆಯಲ್ಲೇ ಇರುತ್ತೀರಾ, ಪ್ರತಿಜ್ಞೆ ಮಾಡುತ್ತೀರಾ, ನಾವು ವಿಕಾರದಲ್ಲಿ ಎಂದಿಗೂ ಹೋಗುವುದಿಲ್ಲ. ಮೂಲ ಮಾತೆ ಆಗಿದೆ ವಿಕಾರದ್ದು, ವಿಕಾರಗಳನ್ನು ಬಿಡಬೇಕು. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಶಿವ ತಂದೆ ರಚಯಿತ ಆಗಿದ್ದಾರೆ. ಅವರು ಹೊಸ ರಚನೆಯನ್ನು ರಚಿಸುತ್ತಾರೆ. ಬೀಜ ರೂಪ ಆಗಿದ್ದಾರೆ, ಸಚ್ಚಿತ್ತಾನಂದ ಸಾಗರ ಆಗಿದ್ದಾರೆ, ಜ್ಞಾನ ಸಾಗರ ಆಗಿದ್ದಾರೆ. ಸ್ಥಾಪನೆ ವಿನಾಶ ಪಾಲನೆ ಹೇಗೆ ಮಾಡುತ್ತಾರೆ ಇದು ಬಾಬ್ರೂರಿಗೆ ಗೊತ್ತು, ಮನುಷ್ಯರು ತಿಳಿದುಕೊಂಡಿಲ್ಲ. ತಕ್ಷಣ ಹೇಳುತ್ತಾರೆ, ತಾವು ಬಿ ಕೆ ಸಂತು ಪ್ರಪಂಚದ ವಿನಾಶ ಮಾಡಿಸ್ಲಿಕ್ಕೆ ಇದ್ದೀರಾ ಅಂತ ಹೇಳ್ಬಿಡ್ತಾರೆ. ಒಳ್ಳೆಯದು, ನಿಮ್ಮ ಬಾಯಲ್ಲಿ ಗುಲಾಬ್ ಜಾಮೂನ್. ಅಂದರೆ ಸ್ವರ್ಗದ ಸ್ಥಾಪನೆ ಮಾಡಬೇಕು ಅಂದಾಗ ನರಕದ ವಿನಾಶವಂತೂ ಪರಿವರ್ತನೆಯಂತೂ ಆಗಲೇಬೇಕು ಅಲ್ವಾ? ಅಂದಾಗ ಹೇಳ್ತಾರೆ, ನೀವು ನೀವು ಬಿ ಕೆಸು ಪೂರ್ತಿ ಪ್ರಪಂಚವನ್ನೇ ಪರಿವರ್ತನೆ ಮಾಡಲಿಕ್ಕಿದ್ದೀರಾ ಅಂತ ಹೇಳ್ತಾರೆ. ಮತ್ತೆ ಹೇಳ್ತಾರೆ ವಿನಾಶಕ್ಕೋಸ್ಕರ ನಿಮಿತ್ತರಾಗಿದ್ದೀರಾ ಅಂತ. ಶಾಸ್ತ್ರಗಳು, ಭಕ್ತಿ, ಗುರುಗಳನ್ನು ಒಪ್ಪೋದಿಲ್ಲ ಅಂತ ಹೇಳ್ತಾರೆ. ಕೇವಲ ನೀವು ನಿಮ್ಮ ದಾದಾರವರನ್ನಷ್ಟೇ ಒಪ್ಕೊಳ್ತೀರಾ ಅಂತ ಹೇಳ್ತಾರೆ. ಆದರೆ ತಂದೆಯಂತೂ ಸ್ವಯಂ ಹೇಳ್ತಾರೆ, ಇದು ಪತಿಷ್ಠ ಶರೀರ, ನಾನಂತೂ ಇವರಲ್ಲಿ ಪ್ರವೇಶ ಮಾಡಿದ್ದೀನಿ, ಇವರೇನು ಭಗವಂತ ಅಲ್ಲ, ಬ್ರಹ್ಮಬಾಬಾ ಭಗವಂತ ಅಲ್ಲ. ಶಿವಬಾಬರವರು ಹೇಳ್ತಾರೆ, ಮಕ್ಕಳೇ ನಾನು ಇವರಲ್ಲಿ ಪ್ರವೇಶ ಆಗಿದ್ದೀನಿ ಅಷ್ಟೇ. ಪತಿತ ಪ್ರಪಂಚದಲ್ಲಿ ಯಾರು ಪಾವನರೇ ಇಲ್ಲ. ಮನುಷ್ಯರಂತೂ ಹೇಳಿ ಕೇಳಿಕೆಯ ಮಾತುಗಳನ್ನು ಕೇಳಿ ಸುಮ್ಮನೆ ಹಾಗೆ ಏನು ಬರುತ್ತೆ ಅದನ್ನು ಹೇಳಿಬಿಡ್ತಾರೆ. ಅಂತಹ ಹೇಳಿ ಕೇಳಿಕೆಯ ಮಾತುಗಳಿಂದಲೇ ಭಾರತ ದುರ್ಗತಿಯಾಗಿರುವಂತಹದ್ದು. ಆಗಲೇ ತಂದೆ ಬಂದು ಸತ್ಯವನ್ನು ತಿಳಿಸಿ ಎಲ್ಲರ ಸದ್ಗತಿ ಮಾಡುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ತಂದೆಯಿಂದ ಸುಖದ ಆಸ್ತಿಯನ್ನು ಪಡೆದು ಸುಖದ ದೇವತೆ ಆಗಬೇಕು, ಎಲ್ಲರಿಗೂ ಸುಖ ಕೊಡಬೇಕು. ರಾಜ ಋಷಿ ಆಗಲು ಸರ್ವ ವಿಕಾರಗಳ ಸನ್ಯಾಸ ಮಾಡಬೇಕು. ಎರಡನೇ ಪಾಯಿಂಟು, ವಿದ್ಯಾಭ್ಯಾಸವೇ ಸತ್ಯವಾದ ಆಹಾರವಾಗಿದೆ. ಸದ್ಗತಿಗಾಗಿ ಹೇಳಿ ಕೇಳಿಕೆಯ ಮಾತುಗಳನ್ನು ಬಿಟ್ಟು ಶ್ರೀಮತದಂತೆ ನಡೆಯಬೇಕು. ಒಬ್ಬ ತಂದೆಯಿಂದಲೇ ಕೇಳಬೇಕು, ಮೋಹಜೀತ ಆಗಬೇಕು. ವರದಾನ, ತಮ್ಮ ಅಸಲಿ ಸಂಸ್ಕಾರವನ್ನು ಇಮರ್ಜ್ ಮಾಡಿಕೊಂಡು ಸದಾ ಹರ್ಷಿತರಾಗಿರುವಂತಹ ಜ್ಞಾನ ಸ್ವರೂಪರಾಗಿರಿ. ತಮ್ಮ ವಾಸ್ತವಿಕ ಸಂಸ್ಕಾರಗಳನ್ನು ಇಮರ್ಜ್ ಮಾಡಿಕೊಂಡು ಸದಾ ಹರ್ಷಿತರಾಗಿರುವಂತಹ ಜ್ಞಾನ ಸ್ವರೂಪರಾಗಿರಿ. ವರದಾನದ ವಿಶ್ಲೇಷಣೆ, ಯಾವ ಮಕ್ಕಳು ಜ್ಞಾನದ ಸ್ಮರಣೆ ಮಾಡಿ ಅದರ ಸ್ವರೂಪವಾಗುತ್ತಾರೆ ಅವರು ಸದಾ ಹರ್ಷಿತರಾಗಿರುತ್ತಾರೆ. ಸದಾ ಹರ್ಷಿತರಾಗಿರುವುದು ಬ್ರಾಹ್ಮಣ ಜೀವನದ ನಿಜವಾದ ಸಂಸ್ಕಾರವಾಗಿದೆ. ದಿವ್ಯ ಗುಣಗಳು ತಮ್ಮ ವಸ್ತುಗಳಾಗಿವೆ, ಅವಗುಣಗಳು ಮಾಯೆಯ ವಸ್ತುಗಳು. ಸಂಘದೋಷದಿಂದ ಮಾಯೆಯ ವಸ್ತುಗಳು ಬರುತ್ತವೆ. ಈಗ ಅದಕ್ಕೆ ಬೆನ್ನು ಮಾಡಿರಿ ಮತ್ತು ತಮ್ಮ ಆಲ್ಮೈಟಿ ಅಥಾರಿಟಿಯ ಪೊಸಿಷನ್ನಲ್ಲಿ ಸ್ಥಿತರಾಗಿರಿ. ಮಾಸ್ಟರ್ ಸರ್ವಶಕ್ತಿವಂತನ ಸ್ಥಿತಿಯಲ್ಲಿ ಸ್ಥಿತರಾಗಿರಿ. ಆಗ ಸದಾ ಹರ್ಷಿತರಾಗಿ ಇರುತ್ತೀರಾ. ಯಾವುದೇ ಆಸುರಿ ವ್ಯರ್ಥ ಸಂಸ್ಕಾರ ಸನ್ಮುಖದಲ್ಲಿ ಬರಲಿಕ್ಕೂ ಸಹ ಸಾಹಸ ಮಾಡುವುದಿಲ್ಲ. ಸ್ಲೋಗನ್, ಸಂಪೂರ್ಣತೆಯ ಗುರಿ ಸನ್ಮುಖದಲ್ಲಿಟ್ಟುಕೊಂಡಾಗ ಸಂಕಲ್ಪದಲ್ಲಿಯೂ ಯಾವುದೇ ಆಕರ್ಷಣೆ ಆಕರ್ಷಿತ ಮಾಡಲು ಸಾಧ್ಯವಾಗುವುದಿಲ್ಲ. ಸಂಪೂರ್ಣತೆಯ ಗುರಿ ಸನ್ಮುಖದಲ್ಲಿಟ್ಟುಕೊಂಡಾಗ ಸಂಕಲ್ಪದಲ್ಲಿಯೂ ಯಾವುದೇ ಆಕರ್ಷಣೆ ಆಕರ್ಷಿತ ಮಾಡುವುದಿಲ್ಲ. ಅವ್ಯಕ್ತ ಇಶಾರೆ, ಏಕತೆ ಮತ್ತು ವಿಶ್ವಾಸದ ವಿಶೇಷತೆಯ ಮೂಲಕ ಸಫಲತಾ ಸಂಪನ್ನರಾಗಿರಿ.
ಏಕತೆಗಾಗಿ ಒಂದು ಆತ್ಮಿಕ ತಾಯತ ಸದಾ ತಮ್ಮ ಬಳಿ ಇಟ್ಟುಕೊಳ್ಳಬೇಕು. ಯಾವುದೆಂದರೆ ತಾಯಿತ ಗೌರವ ಕೊಡುವುದೇ ಗೌರವ ಪಡೆಯುವುದಾಗಿದೆ. ಈ ಗೌರವ ಕೊಡುವಂತಹ ರಿಕಾರ್ಡ್ ಸಫಲತೆಗೆ ಅವಿನಾಶಿ ರಿಕಾರ್ಡ್ ಆಗುವುದು. ಗೌರವ ಕೊಡುವ ರಿಕಾರ್ಡು ಸಫಲತೆಯ ಅವಿನಾಶಿ ರಿಕಾರ್ಡ್ ಆಗುವುದು. ಬಾಯಲ್ಲಿ ಒಂದೇ ಸಫಲತೆಯ ಮಂತ್ರವಿರಬೇಕು. ಮೊದಲು ನೀವು ಈ ಮಹಾಮಂತ್ರ ಮನಸ್ಸಿನಲ್ಲಿ ಪಕ್ಕಾ ಇರಬೇಕು. ಯಥಾರ್ಥ ರೂಪದಿಂದ ಮೊದಲು ನನ್ನತನವನ್ನು ಅಳಿಸಿ ಬೇರೆಯವರನ್ನು ಮುಂದುವರಿಸುವುದೇ ತಮ್ಮ ಮುಂದುವರಿಕೆ ಎಂದು ತಿಳಿದುಕೊಳ್ಳಬೇಕು. ಈ ಮಹಾಮಂತ್ರವನ್ನು ಮುಂದುವರಿಸುತ್ತಾ, ಅಂದರೆ ಬೇರೆಯವರಿಗೆ ಗೌರವ ಕೊಡುವಂತಹದ್ದನ್ನು ಮುಂದುವರಿಸುತ್ತಾ ಸಫಲತೆಯನ್ನು ಪಡೆಯುತ್ತಾ ಇರಿ. ಈ ಮಂತ್ರ ಮತ್ತು ತಾಯಿತ ಸದಾ ಜೊತೆಯಲ್ಲಿದ್ದಾಗ ಪ್ರತ್ಯಕ್ಷತೆಯ ಡಂಗುರ ಬಾರಿಸಲಾಗುವುದು. ತಾಯಿತ ಆಗಿದೆ ಎಲ್ಲರಿಗೂ ಗೌರವ ಕೊಡುವುದು, ಮಂತ್ರವಾಗಿದೆ ಮೊದಲು ನೀವು ಎಲ್ಲರನ್ನ ಮುಂದುವರಿಸುವುದು. ಇದೆರಡೂ ಸದಾ ಜೊತೆಯಲ್ಲಿದ್ದಾಗ ಪ್ರತ್ಯಕ್ಷತೆಯ ಡಂಗುರ ಬಾರಿಸಲಾಗುವುದು. ಬಾಬನ ಪ್ರತ್ಯಕ್ಷತೆಯ ಕಾರ್ಯ ಪ್ರಾರಂಭ ಆಗ್ಬಿಡತ್ತೆ. ಓಂ ಶಾಂತಿ.